ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಅಕಸ್ಮಾತಾಗಿ ಮಾರಿಗುಡಿಯವರ ಮನೆಗೆ ಭೇಟಿ ಕೊಟ್ಟೆ. ಅಲ್ಲಿ ನನಗೆ ನಾಲ್ಕು ಮುಖ್ಯವಾದ ಕುದುರೆಗಳು ಕಂಡುಬಂದವು. ಇದು ಮಾರಿಗುಡಿಯವರ ಹೆಮ್ಮೆಯ ಕುದುರೆ. ಇದನ್ನು ಎಂಟು ತಿಂಗಳಿದ್ದಾಗ ಮನೆಗೆ ತಂದು ಈಗ ಸುಮಾರು ಎಂಟು ವರ್ಷಗಳವರೆಗೆ ತಮ್ಮ ಕುಟುಂಬದಲ್ಲಿ ಒಂದಾಗಿಸಿಕೊಂಡು ತಾವು ಬೆಳೆದು ಅದನ್ನು ಈ ನಾಡಿನಲ್ಲಿ ಹೆಸರು ಮಾಡಿಸಿದ್ದಾರೆ. ಇದು ಬಹದ್ದೂರ್ ಮತ್ತು ಬಹದ್ದೂರ್ ಕುದುರೆ. ಈ ಕುದುರೆಗಳು ಮದುವೆ ಇರಲಿ, ಮುಂಜಿ ಇರಲಿ, ಜಾತ್ರೆ ಅಥವಾ ಮತ್ತಿನ್ಯಾವುದೋ ಕಾರ್ಯಕ್ರಮಗಳಿಗೆ ಒಂದು ವೈಭವವನ್ನು ತಂದುಕೊಡುವ ಕುದುರೆಗಳು. ಈ ಕುಟುಂಬದಲ್ಲಿ ಒಟ್ಟು ನಾಲ್ಕು ಇಂತಹ ಸುಂದರವಾದ, ಆಕರ್ಷಕವಾದ, ತುಂಬ ಮೈಕಟ್ಟನ್ನು ಹೊಂದಿರುವ ಕುದುರೆಗಳಿವೆ. ಇವುಗಳು ಪ್ರತಿ ಜಾತ್ರೆ, ಮದುವೆ, ಇನ್ನಿತರೆ ಕಾರ್ಯಕ್ರಮಗಳಲ್ಲಿ ಒಂದು ವೈಭವವನ್ನು ನೀಡುವ ಕುದುರೆಗಳಾಗಿವೆ. ಒಟ್ಟಾರೆ ಈ ಮಾರಿಗುಡಿಯವರ ಆಸಕ್ತಿ ಮೆಚ್ಚುವಂಥದ್ದು. ಇಂಥ ಕುದುರೆಗಳನ್ನು ಸಾಕಿ ಅವುಗಳ ಅವುಗಳಿಗೆ ಸರಿಯಾದಂತಹ ಒಂದು ಅಲಂಕಾರವನ್ನು ಮಾಡಿ ಆ ಮದುವೆ, ಮುಂಜಿ, ಜಾತ್ರೆ, ಕೇತ್ರಿ ಹಾಗೂ ಸಮಾರಂಭಗಳನ್ನು ಇನ್ನಷ್ಟು ಎತ್ತರಕ್ಕೆ ಒಯ್ಯುವಲ್ಲಿ ಇವರ ಪಾತ್ರ, ಈ ಕುದುರೆಗಳ ಪಾತ್ರ ಅತಿ ದೊಡ್ಡದಾಗಿದೆ. ನಾನು ಅವರನ್ನು ಮಾತನಾಡಿಸಿದಾಗ ಅವರಲ್ಲಿ ಒಂದು ಸಾರ್ಥಕ ಭಾವ ಕಂಡುಬಂದಿತ್ತು. ಅದೇ ರೀತಿ ಅವರು ಮಾರಿಗುಡಿ ಎನ್ನುವ ಯೂಟ್ಯೂಬ್ ಚಾನಲನ್ನು ಹೊಂದಿದ್ದು, ಸಮಯದ ಅಭಾವದಿಂದ ಸದ್ಯ ಅದರಲ್ಲಿ ಅವರು ಇನ್ಆ್ಯಕ್ಟಿವ್ ಆಗಿದ್ದಾರೆ. ತಮಗೆ ಬೇಕಾದಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅವರ ಯೂಟ್ಯೂಬ್ನ ಯೂಟ್ಯೂಬ್ ಚಾನಲ್ನ ಲಿಂಕನ್ನು ಕೊಟ್ಟಿರ್ತೀನಿ. ಅಲ್ಲಿ ಈ ರಾಮು ಬಹದ್ದೂರ್ನ ಸಾವಿರಾರು ಆಕರ್ಷಕ ವಿಡಿಯೋಗಳನ್ನು ತಾವು ಕಾಣ್ಬೋದು. ಅದೇ ಜೊತೆ ಅದರ ಜೊತೆ ಅವರು ಇನ್ಸ್ಟ್ರಾ ಇನ್ಸ್ಟಾಗ್ರಾಮ್ನಲ್ಲಿಯೂ ಸಹ ಅಕೌಂಟನ್ನು ಹೊಂದಿದ್ದು, ಅದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ತಾವು ಅಲ್ಲಿ ಹೋಗಿ ಈ ರಾಮು ಮತ್ತು ಬಹದ್ದೂರ್ನ ಆಕರ್ಷಕ ವಿಡಿಯೋಗಳನ್ನು, ಈ ಮಾರಿಗುಡಿಯವರ ಆಕರ್ಷಕ ವಿಡಿಯೋಗಳನ್ನು ತಾವು ನೋಡಿ ಆನಂದಿಸಬಹುದು. ಒಟ್ಟಿನಲ್ಲಿ ಈ ತೆರೆದ ಜೀಪಿನೊಂದಿಗೆ ರಾಮು ಹಾಗೂ ಬಹದ್ದೂರ್ ಆ ಮಾರಿಗುಡಿಯವರು ಹೊರಟರೆಂದರೆ ಅದೊಂದು ವೈಭವವೇ ಸರಿ. ಈ ರಾಮು ಮತ್ತು ಬಹದ್ದೂರ್ ಇನ್ನಷ್ಟು ಕಾಲ ವೈಭವವಾಗಿ ಈ ನಾಡಿನಲ್ಲಿ ಮೆರೆಯಲಿ, ಹಾಗೆ ಮುಂದುವರಿಯಲಿ ಎಂದು ಆಶಿಸುತ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು ಗೆಳೆಯರೇ.